ಅಗ್ನಿವೀರ ಎಲ್ಲ ವಿದ್ಯಾರ್ಥಿಗಳಿಗೆ ಏನಂತಂದರೆ ಸಂಖ್ಯಾ ಪದ್ಧತಿ ನಂಬರ್ ಸಿಸ್ಟಮ್ ಮೊದಲನೇ ಪಾಠಕ್ಕೆ ಸ್ವಾಗತ ಸುಸ್ವಾಗತ ಹೇಳ್ತಾ, ಏನಂತಂದರೆ ಇದರಲ್ಲಿ ಎಷ್ಟು ಮೊದಲು ನೀವು ಯಾವ ಪಾಠ ಓದ್ತಿರಲ್ಲ ಅದರದ್ದು ನೀವು ಬೇಸಿಕ್ ಟಾಪಿಕ್ ತಿಳ್ಕೊಬೇಕು. 2025 ಅಗ್ನಿವೀರ ಇದು ಎಕ್ಸಾಮ್ ಯಾರ್ಯಾರು ಬರ್ತಿದ್ದೀರಲ್ಲ ಎಲ್ಲರಿಗೂ ಆಲ್ the best ಹೇಳ್ತಾ, ಮ್ಯಾಥ್ಸ್ ಕ್ಲಾಸ್ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಡೈಲಿ ಒಂದೊಂದು ವಿಡಿಯೋ ಹಾಕ್ತೀನಿ, ಒಂದೊಂದು ಚಾಪ್ಟರ್ಸ್ ಹಾಕ್ತೀನಿ. ನಿಮ್ಮದು ಇನ್ನೊಂದು 1 ಮಂತ್ ಎಕ್ಸಾಮ್ ಅಷ್ಟೇ ಇರೋದು, ಅದರಲ್ಲಿ ಎಲ್ಲ ಕವರ್ ಮಾಡೋಣ. ಸೊ ಒಂದನೇ ಚಾಪ್ಟರ್ ಬಂದ್ಬಿಟ್ಟು ಸಂಖ್ಯಾ ಪದ್ಧತಿ. ಸೊ ನೋಟ್ ಡೌನ್ ಮಾಡ್ಕೊಳ್ಳಿ, ನೋಟ್ಸ್ ಕೂಡ ಮಾಡ್ಕೊಳ್ಳಿ. ಸಂಖ್ಯಾ ಪದ್ಧತಿ ಅದರಲ್ಲಿ ಒಂದನೇ ಪಾಯಿಂಟ್ ಸಂಖ್ಯೆಗಳ ವಿಧಗಳು, ಟೈಪ್ಸ್ ಆಫ್ ನಂಬರ್, ಸ್ವಾಭಾವಿಕ ಸಂಖ್ಯೆಗಳು. ಆಮೇಲೆ ಸ್ವಾಭಾವಿಕ ಸಂಖ್ಯೆಗಳು ಒಂದರಿಂದ ಪ್ರಾರಂಭವಾಗುತ್ತದೆ ಅಂತಂದ್ರೆ ನಿಮ್ಗೆ ಇದರಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಇರುತ್ತೆ. ಅಂತಂದ್ರೆ ಎನ್ ಅಂತಂದ್ರೆ ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ಬೋದು. ಒಂದರಿಂದ ಅನಂತ, 1 0 ಬಿಟ್ಟು ಒಂದರಿಂದ 1 2 3 4 5 6 7 8. ಸೊ ಹೀಗೆ ನಿಮ್ಗೆ ಎಷ್ಟು ಆಗುತ್ತೆ ಅಷ್ಟು ಅನಂತ, ಇದಕ್ಕೆ ಕೊನೆ ಇಲ್ಲ. ಸೊ ಇದನ್ನ ಏನಂತೀವಿ ಅಂತಂದ್ರೆ ನ್ಯಾಚುರಲ್ ನಂಬರ್ಸ್, ಸ್ವಾಭಾವಿಕ ಸಂಖ್ಯೆ ಅನ್ಬಹುದು. ಆಮೇಲೆ ಇಲ್ಲಿ ನಿಮ್ಗೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಕೂಡ ಬರುತ್ತೆ. ಸೊ ಏನಂತಂದ್ರೆ ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಯಾವುದು? 1. ಹಾಗೆ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ಯಾವುದು ಅಂತಂತಂದ್ರೆ n in the bracket n plus 1 bracket complete divided by 2. So ಇದು ಸ್ವಾಭಾವಿಕ ಸಂಖ್ಯೆಗಳ ಸೂತ್ರ ಕಂಡುಹಿಡಿಯುವ ಸೂತ್ರ ಇದು. ಇನ್ನು ವಿಧಾನ ಒಂದು ಯಾವ ರೀತಿ ಲೆಕ್ಕ ಮಾಡೋದು ಅಂತ ಲೆಕ್ಕನು ನಾನು ಹೇಳ್ಕೊಡ್ತೀನಿ. ಸೊ ನಿಮ್ಗೆ ಹೋಮ್ವರ್ಕ್ ಕೂಡ ನಾನು ಕೊಡ್ತೀನಿ, ನೀವು ಕಾಮೆಂಟ್ ಬಾಕ್ಸಲ್ಲಿ ಲೆಕ್ಕ ಮಾಡಿ ತಿಳಿಸ್ಬೇಕು. ಏನು ಒಂದನೇ ಕ್ವಶನ್ ಏನಿದೆ ಅಂತಂದ್ರೆ ಟೈಪ್ 1 ಅಲ್ಲಿ ಒಂದನೇ ಕ್ವಶನ್, ಮೊದಲ 10 ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎಷ್ಟಾಗಿದೆ ಅಂತಂದ್ರೆ ಮೊದಲ 10 ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳ್ಬಿಡ್ತಾನೆ. ಸೊ ನೀವು ಯಾವ ರೀತಿ ಮಾಡ್ಬೇಕಂತ ನೋಡ್ಕೊಳ್ಳಿ. ಹೇಗಂತಂತಂದ್ರೆ ಸೊ ಮೊದಲು ಏನು ಕೊಟ್ಟಿದ್ದಾನಲ್ಲ 10, ಅದು 10 ಇಟ್ಕೊಳ್ಬೇಕು. ಆಮೇಲೆ ಪ್ಲಸ್, ಆಮೇಲೆ 11 ಅಂತಂದ್ರೆ n plus 1 ಸೂತ್ರ ಏನಿದೆ, ಎನ್ ಅಂತಂದ್ರೆ ನಂಬರ್ಸು 10 ಪ್ಲಸ್ 1 11 ಆಗುತ್ತೆ, ಡಿವೈಡೆಡ್ ಬೈ 2 ಹಚ್ಕೊಳ್ಬೇಕು. ಸೊ ಟೋಟಲ್ 2 1 ಝಾ ಹೋಗುತ್ತೆ, 2 5 ಝಾ ಹೋಗುತ್ತೆ, 10 ಆಯಿತು. ಆಮೇಲೆ 10 into 11 55. So answer is final is 55. So ಈ ಥರ ಮಾಡಬೇಕು. ಇಲ್ಲ ಬೇಡ ಅಂತಂದ್ರೆ ಇಲ್ಲಿ ಸೂತ್ರ ಇದೆ ನೋಡಿ, n in the bracket n plus 1 divided by 2, ಈ ಸೂತ್ರ ಹಚ್ಕೊಂಡು ಮಾಡಬೇಕು. ಸೊ ಮುಂದೆ ಹೇಳ್ ತೋರ್ತೀನಿ ಬನ್ನಿ. ಆಮೇಲೆ 25 ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎಷ್ಟು ಕಂಡುಹಿಡಿಯೋದು ಅಂತ ಕೇಳಿದ್ದಾರೆ. ಸೊ ಈಸಿಯಾಗಿ ಕಂಡುಹಿಡಬಹುದು. ಹೇಗಪ್ಪ ಕಂಡುಹಿಡಿಯೋದು ಅಂತಂತಂದ್ರೆ 25 ಅವ್ರು ಏನು ಕೊಟ್ಟಿರ್ತಾರ, 25 ಹಚ್ಕೊಳ್ಬೇಕು ಫಸ್ಟು. ಅದಾದ ನಂತರ ಇಂಟು ಹಾಕೊಳ್ಳಿ. ಅದಾದ ನಂತರ n plus 1, n ಅಂತಂದ್ರೆ ಎಷ್ಟು ಕೊಟ್ಟಿದ್ದಾರೆ, 25 ಕೊಟ್ಟಿದ್ದಾರೆ, ಅದಕ್ಕೆ 1 ಆ್ಯಡ್ ಮಾಡಬೇಕು, 26 ಆಗುತ್ತೆ. ಡಿವೈಡೆಡ್ ಬೈ 2 ಇದೆ, ಇದು ಸೂತ್ರದ ಪ್ರಕಾರ. ಆಮೇಲೆ 2 1 ಝಾ 2 1 1, 2 1 1, ಇಲ್ಲಿ 6 ಇದೆ. ಸೊ 2 3 6. ಸೊ 25 ಇಂಟು 3 ಎಷ್ಟಾಗುತ್ತೆ? 325. ಇದರ ಫೈನಲ್ ಆನ್ಸರ್ ಇಷ್ಟಾಗುತ್ತೆ. ಸೊ ಈ ಥರ ಮಾಡಿದರೆ ನಿಮಗೆ ಒಂದು ಅಂಕ ನಿಮ್ಮ ಕೈಯಲ್ಲಿರುತ್ತೆ. ಸೊ ಇನ್ನು ಬೇರೆ ಥರನೂ ಮಾಡೋಣ. ಸೊ ನಾನು ನಿಮಗೆ ಹೋಮ್ವರ್ಕ್ ಕೊಡ್ತೀನಿ. ಏನಂತಂದರೆ ಯೋಧ ಕ್ಲಾಸಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಕೋರ್ತಾ ಮತ್ತೊಮ್ಮೆ ಅಂತಂದರೆ ನಾವು ಡೈಲಿ ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಆರ್ಮಿ TA rally ಕೂಡ ನಿಮಗೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು ಅಪ್ಲಿಕೇಶನ್. ಸೊ ಯಾರನ್ನ ಹಾಕಿಲ್ಲ, ಬೇಗ ಬೇಗ ಹಾಕಿ. ಓಪನ್ ರ್ಯಾಲಿ ಇರೋದ್ರಿಂದ 18ರಿಂದ ಸುಮಾರು ಏಜ್ ಇದೆ, ಹಾಕಿ. ನೀವು ಈಗ 2025 ಅಗ್ನಿವೀರ ಎಕ್ಸಾಮ್ ಏನು ಬಿಡ್ತಿದ್ರಲ್ಲ, ವೆರಿಫಿಕೇಶನ್ ಎಲ್ಲ ಸ್ಟಾರ್ಟ್ ಆಗಿದೆ, ಎಲ್ಲ ಕಂಪ್ಲೀಟ್ ಆಗುತ್ತಾ ಬರ್ತಾ ಇದೆ. ಇನ್ನು ಈ ತಿಂಗಳ ಎಂಡು ಅಂತಂದರೆ ಜೂನಲ್ಲಿ ನಿಮಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ಬೋದು ಅಂತ ನಮಗೆ ಸೂಚನೆ ಸಿಕ್ಕಿದೆ. ಜೂನಲ್ಲಿ ಈ ತಿಂಗಳಲ್ಲಿ ನಿಮಗೆ ಅಡ್ಮಿಟ್ ಕಾರ್ಡ್ ಸಿಗ್ಬೋದು ಅಂತ ಮಾಹಿತಿ ಇದೆ. ಸೊ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸೊ ನೋಡೋಣ, ಜೂನಲ್ಲಿ ನಿಮ್ ಮುಂದಿನ ತಿಂಗಳು ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಸೊ ನಾನು ನಿಮಗೆ ಲೆಕ್ಕ ಕೊಡ್ತೀನಿ. ಲೆಕ್ಕ ಏನಂತಂದ್ರೆ ನೀವು ಮಾಡಿ ಹೇಳಬೇಕು. ಸೊ ಮೊದಲ ಹೇಳ್ತೀನಿ ನೋಡಿ, ಮೊದಲ ಒಂದನೇ ಲೆಕ್ಕ ನಿಮಗೆ ಹೋಮ್ವರ್ಕ್ ಇದು. ಅಲ್ಲಿ ಎರಡು ಲೆಕ್ಕ ನಾನು ತಿಳಿಸಿದ್ದೀನಿ. ಸೊ ಇದು ಮೂರನೇ ಲೆಕ್ಕ. ಮೊದಲ 35 ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎಷ್ಟು ನೀವು ಕಾಮೆಂಟ್ ಮಾಡಿ ತಿಳಿಸಿ. ಅದ್ರ ಜೊತೆಗೆ ಎರಡನೇ ಲೆಕ್ಕ ಏನಂತಂದರೆ ಮೊದಲ 99 ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎಷ್ಟು, ಇದನ್ನು ನೀವು ಲೆಕ್ಕ ಮಾಡಿ ನನಗೆ ತಿಳಿಸ್ಬೇಕು, ಸರಿನಾ? ಲೆಕ್ಕ ಮಾಡಿ ತಿಳಿಸ್ಬೇಕು. ಆಮೇಲೆ ಇದನ್ನು ಬಿಟ್ಟರೆ ಸೊ ಮೂರನೇ ಪ್ರಶ್ನೆ 1 + 2 + 3 + point point so plus 50 equal to ಇಷ್ಟು ಹಿಂಗೆ ಕೇಳ್ತಾರೆ ಕ್ವಶನ್, ಹಿಂಗೆ ಕೇಳ್ತಾರೆ ನಿಮಗೆ ಎಕ್ಸಾಮಲ್ಲಿ. ಯಾವ ರೀತಿ ಬರೀಬೋದು ಅಂತ ನೋಡ್ಕೊಳ್ಳಿ. ಸೊ 1 + 2 + 3 + ಅಂತ ಇದೆ. ಇದರಲ್ಲಿ ಈಕ್ವಲ್ ಟು ಇಲ್ಲಿ ಲಾಸ್ಟ್ ಏನು ಕೊಟ್ಟಿದ್ದಾರೆ ನೋಡಿ, ಡಿಜಿಟು, ಕೊನೆ ಡಿಜಿಟು, ಇದನ್ನು 50 ಇಲ್ಲಿ ಬರ್ಕೊಳ್ಬೇಕು. ಫಸ್ಟ್ 50 ಬರ್ಕೊಂಡು ಇಂಟು 50ಕ್ಕೆ 1 ಸೇರಿಸಿ 51 ಆಗುತ್ತೆ, ಡಿವೈಡೆಡ್ ಬೈ 2 ಮಾಡ್ಕೊಂಡು. ಆಮೇಲೆ 2 1 2 25, ಆಮೇಲೆ ಟೋಟಲ್ ಆನ್ಸರ್ 25 ಇಂಟು 51 ಮಾಡಿದರೆ ಎಷ್ಟು ಬರುತ್ತೆ ಅಂತಂದರೆ 1ರಿಂದ ಪ್ರಾರಂಭವಾಗಿ 50ನ್ನು ಕೊನೆಗೊಳ್ಳುವ 50ನೇ ಸಂಖ್ಯೆಗಳ ಮೊತ್ತ ಎಷ್ಟು ಕೇಳ್ತಾರೆ. 1ರಿಂದ 50 ಸಂಖ್ಯೆಗಳ ಮೊತ್ತ ಇಷ್ಟು ಬರುತ್ತೆ. ಆಮೇಲೆ ನಾಲ್ಕನೇ ನೋಡಿ, 100 ಸಂಖ್ಯೆಗಳ ಅಂತಂದರೆ 1ರಿಂದ ಪ್ರಾರಂಭವಾಗಿ 100 ಸಂಖ್ಯೆಗಳ ಮೊತ್ತ, ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕೇಳ್ತಾರೆ. ಸೊ 5050 ಈ ರೀತಿ ಮಾಡಬೇಕು. ಇನ್ನು ವಿಧಾನ ಎರಡರಲ್ಲಿ ನೀವು ಬಂದರೆ ನಿಮಗೆ ಮೊದಲ 10 ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎಷ್ಟು ಕೇಳ್ತಾರೆ ನಿಮಗೆ ಸ್ವಾಭಾವಿಕ. ಆಮೇಲೆ ನಿಮಗೆ ವಿಧಾನ ಎರಡರಲ್ಲಿ ಬಂದರೆ ಸೊ ಏನಂತಂದರೆ ಮೊದಲ 10 ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳ್ತಾರೆ. ಅಂದ್ರೆ ಬೆಸ ಸಂಖ್ಯೆಗಳದ್ದು ಮೊದಲ 10 ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಹೇಗೆ ಕೇಳ್ತಾರೆ, ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ. ಸೊ ಮೊದಲ ಬೆಸ ಸಂಖ್ಯೆ 10 ಅಂತಂದ್ರೆ ನೀವು ಬರ್ಕೋತೀರಾ. ಮೊದಲ ಬೆಸ ಸಂಖ್ಯೆಗಳು ನಿಮ್ಗೆ ಬಂದ್ರೆ ಭಯಪಟ್ಟಿದ್ರೆ ಬರ್ಕೋತೀರಾ. 1, 3, 5, 7, 9, 11 ಈ ರೀತಿ ಬರ್ಕೋತೀರಾ. ಸೊ ನಿಮ್ಗೆ ಅವರು ಒಮ್ಮೊಮ್ಮೆ ಮೊದಲ 100 ಬೆಸ ಸಂಖ್ಯೆ ಕೇಳ್ತಾರೆ, ಅವಾಗ ಏನ್ ಮಾಡ್ತೀರಾ? ಸೊ ಸೂತ್ರ ಇರುತ್ತೆ ಅದಕ್ಕೆ. ಒಂದ್ ನಿಮಿಷ ಸೂತ್ರ ಎಲ್ಲ ಹೇಳ್ತೀನಿ. ಈಗ ನೆಕ್ಸ್ಟ್ ಏನಂತಂದ್ರೆ ಯಾವ ರೀತಿ ಕಂಡುಹಿಡಿಯೋದು ಅಂತ ನೋಡ್ಕೊಂಬರೋಣ. ಸೊ ಮೊದಲ 10 ಅಂತಂದ್ರೆ ಅವ್ರು ಏನು ಮೊದಲು ಕೇಳಿರ್ತಾರೆ ನೋಡಿ, ಬೆಸ ಸಂಖ್ಯೆ 10 ಅಂತ ಹಚ್ಕೊಳ್ಳಿ. ಬೆಸ ಸಂಖ್ಯೆಗಳು ಎಷ್ಟು ಅನ್ನೋದು ಕೇಳಿರ್ತಾರೆ, ಅದನ್ನ ಹಚ್ಕೊಳ್ಳಿ, ಡಿವೈಡೆಡ್ ಇಂಟು ಮಾಡಿ. ಸೊ 100 ಬರುತ್ತೆ. ಸೊ ಇಷ್ಟೇ ಆಗಿರುತ್ತೆ. ನಿಮಗೆ ಅರ್ಥ ಹೋಗಿ ಎರಡನೇದೊಂದು ಹೇಳ್ತೀನಿ ನೋಡಿ. ಮೊದಲ 25 ಬೆಸ ಸಂಖ್ಯೆ ಅಂತ ಕೇಳ್ತಾರೆ. ಸೊ 25 ಅಂತಂದ್ರೆ ಬೆಸ ಸಂಖ್ಯೆ 25 ಹಚ್ಕೊಳ್ಳಿ. 25 ಬೆಸ ಸಂಖ್ಯೆ ಕೇಳಿದ್ದಾರೆ. ಸೊ ಎಷ್ಟು ಕೇಳಿದ್ದಾರೆ? 25 ಅನ್ನೋದು ಇಂಟು ಮಾಡಿದ್ರೆ 625. ಸೊ ಈ ರೀತಿ ಇದರಲ್ಲಿ ನಿಮಗೆ ಎರಡು ಲೆಕ್ಕ ಕೊಡ್ತೀನಿ. ಸೊ ನಾನು ಇನ್ನೊಂದು ಬಿಡಿಸಿ ತೋರಿಸ್ತೀನಿ. ಮೊದಲ 30 ಬೆಸ ಸಂಖ್ಯೆಗಳ ಮೊತ್ತ ಕೇಳ್ತಾರೆ. ಸೊ ಯಾವ ರೀತಿ ಅಂತಂದ್ರೆ ಯಾವ ಕೇಳಿದ್ರೆ 30 ಕೇಳಿದ್ದಾರೆ. ಸೊ ಎಷ್ಟು ಕೇಳಿದಾರೆ? 30 ಕೇಳಿದ್ದಾರೆ. ಸೊ ಇಂಟು ಮಾಡಬೇಕು. 3 ಮೂರ್ಲೆ 9, 2 0. ಸೊ ಟೋಟಲ್ ಆನ್ಸರ್ 900 ಆಗುತ್ತೆ 30 ಕೇಳಿದ್ರೆ. ಸೊ ಈ ರೀತಿ ಮಾಡಬೇಕು. ನನಗೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಯಾವ ರೀತಿ ಅಂತಂದ್ರೆ 55ರದ್ದು ಮೊದಲ ಬೆಸ ಸಂಖ್ಯೆಗಳ ಮೊತ್ತ ಎಷ್ಟಂತ ಕಾಮೆಂಟ್ ಮಾಡಿ. ಅದು ಬಿಟ್ರೆ ನಾವೀಗ ವಿಧಾನ ಮೂರರಲ್ಲಿ ಬರೋಣ. ಅಂತಂದ್ರೆ ಸಮಸಂಖ್ಯೆಗಳ ಮೊತ್ತ ಕೇಳ್ತಾರೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ನಿಮ್ಮ ಚಾಪ್ಟರ್ಸ್ ಆಗಿದೆ. ನಿಮಗೆ ಟೆಲಿಗ್ರಾಮ್ ಕೂಡ ನಾನು ಲಿಂಕ್ ಬೇಕಾದ್ರೆ ಹಾಕ್ತೀನಿ, ಟೆಲಿಗ್ರಾಮ್ ಜಾಯ್ನ್ ಆಗಿ. ಸೊ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿದೆ. ಮೊದಲನೇದು 10 ಸಮ ಸಂಖ್ಯೆಗಳ ಮೊದಲ 10 ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ, 10 ಸಮ ಸಂಖ್ಯೆಗಳ ಮೊತ್ತ ಇವೆರಡರಲ್ಲಿ ಒಂಥರ ಕೇಳ್ತಾರೆ. ಅಂತಂದ್ರೆ 10 ಸಮ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳ್ತಾರೆ, ಇಲ್ಲ ಮೊದಲ 10 ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕೇಳ್ತಾರೆ. ಸೊ ಯಾವ ರೀತಿ ಬಿಡಿಸೋದು ಅಂತ ಹೇಳ್ತೇನೆ ನೋಡಿ. ಸೊ ಮೊದಲನೇದು ನೀವು ಏನ್ ಮಾಡ್ಬೇಕಂತಂದ್ರೆ ಏನ್ ಕೇಳಿರ್ತಾರಲ್ಲ 10, ಆಮೇಲೆ ಸೂತ್ರದ ಪ್ರಕಾರ 1 ಕೂಡಿಸ್ಬೇಕು, 11 ಆಗುತ್ತೆ. ಆಮೇಲೆ 11 ಇಂಟು 10 ಎಷ್ಟು ಕೊಟ್ಟಿರ್ತಾರಲ್ಲ ಅಷ್ಟು ಬರ್ಕೋಬೇಕು. ಸೊ ಆಗಳ ಏನ್ ಮಾಡಿದ್ರಲ್ಲ ಇಲ್ಲಿ 11 ಅದ್ರ ಜೊತೆಗೆ ಎಷ್ಟು ಕೊಟ್ಟಿರ್ತಾರಲ್ಲ ಅಷ್ಟು ಬರ್ಕೊಂಡು ಇಂಟು ಮಾಡಿಬಿಟ್ರೆ ಸಾಕು, 110 ಬರುತ್ತೆ. ನಿಮ್ಗೆ ಏನದು ನಿಮ್ದು ಉತ್ತರ ಬಂದೇ ಬಿಡ್ತು. ಹಾಗೆ ಸೂತ್ರ ಕೂಡ ಇದೆ ಇದಕ್ಕೆ, ಇಲ್ಲಿದೆ ನೋಡಿ ಸೂತ್ರ n in the bracket n plus 1 ಅದೇ ಇನ್ the bracket. So ಇನ್ನೂ ಯಾವ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಯೋಧಾಸ್ ಕ್ಲಾಸಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಡೈಲಿ ವಿಡಿಯೋನ ತಗೊಳ್ಳಿ. ಸೆಕೆಂಡ್ ಒನ್ 25 ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳಿದ್ದಾರೆ. ಸೊ 25 ಅಂತಂದರೆ ಅದಕ್ಕೆ 1 ಕೊಡಿಸ್ಬೇಕು, 26 ಆಗುತ್ತೆ, ಸಾರಿ 26 ಆಗುತ್ತೆ. ಸೊ ಇಂಟು 25 ಆಯಿತು, 650 ಆಯಿತು. ಸೊ ಈ ಥರ ಒಂದೊಂದು ಥರ ಒಂದೊಂದರಲ್ಲಿ ಚೇಂಜ್ ಆಗುತ್ತೆ.
ಇನ್ನು ಸೆಕೆಂಡ್ ಒನ್ ನಿಮಗೆ ಟಾಪಿಕ್ ಬಂದರೆ ಪೂರ್ಣ ಸಂಖ್ಯೆಗಳು. ಈ ಒಂದನೇ ಚಾಪ್ಟರ್ ಮುಗಿಬೇಕಂದ್ರೆ ಲೆಂತ್ ಇದೆ, ಆಯ್ತಾ? ಲೆಂತ್ ಇದೆ, ಇದು ಮುಗಿಯೋಕ್ಕೆ ತುಂಬ ಕಷ್ಟ, ಲೇಟ್ ಆಗುತ್ತೆ. ಕಷ್ಟ ಏನಲ್ಲ, ಲೇಟ್ ಆಗುತ್ತೆ. ಅರ್ಥ ಮಾಡ್ಕೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ. ಇನ್ನು ಸೆಕೆಂಡ್ ಮೇನ್ ಟಾಪಿಕ್ ಕಡೆ ಬಂದರೆ, ನಾವು ಸೆಕೆಂಡ್ ಮೇನ್ ಟಾಪಿಕ್ ಕಡೆ ಬಂದರೆ ಪೂರ್ಣ ಸಂಖ್ಯೆಗಳು. ಸೊ ಓಲ್ಡ್ ನಂಬರ್ಸ್ ಅಂತ ಕರಿತೀವಿ. ಪೂರ್ಣ ಸಂಖ್ಯೆಗಳು ಅಂತಂದರೆ ಇಲ್ಲಿ ಬೇಸಿಕ್ ಟಾಪಿಕ್ ತಿಳ್ಕೊಳ್ಳಿ. ಅತಿ ಅತಿ ಚಿಕ್ಕ ಪೂರ್ಣ ಸಂಖ್ಯೆ 0 ಆಗಿರುತ್ತೆ. ಆಮೇಲೆ ಇದರಲ್ಲಿ ಪೂರ್ಣಾಂಕಗಳು ಅಂತ ಪಾಯಿಂಟ್ಸ್ಗಳು ಬರುತ್ತೆ. ಸೊ ಈ ಪಾಯಿಂಟ್ಗಳನ್ನ ನೀವು ನೋಡ್ಕೊಳ್ಳಿ ಸರಿಯಾಗಿ. ಸೊ ಅತಿ ಚಿಕ್ಕ ಪೂರ್ಣಾಂಕಗಳಂತಂದರೆ ಇಲ್ಲಿ ನಿಮಗೆ ಮೇನ್ ಪಾಯಿಂಟ್ ಎಲ್ಲಿದೆ ಅಂತಂದರೆ ಇಲ್ಲಿದೆ ನೋಡಿ, +1 ಅಂದರೆ +2 +3 +4 ಈ ಕಡೆ ಇದ್ರೆ ವ್ಯಾಲ್ಯೂ ಇರುತ್ತೆ. ಸೊ ಈ ಕಡೆ 0 -, -1 -2 -3, ಈ ಕಡೆ ಹೋದಂತೆ ವ್ಯಾಲ್ಯೂ ಕಡಿಮೆ ಆಗುತ್ತೆ, ಈ ಕಡೆ ಹೋದಂತೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು ನಿಮಗೆ. ಆಮೇಲೆ ಧನಾತ್ಮಕ ಅಲ್ಲದ ಋಣಾತ್ಮಕ ಅಲ್ಲದ ಸಂಖ್ಯೆ ಯಾವುದು? 0. ಸೊ ಈ ಥರ ಕೇಳ್ತಾರೆ. ಇನ್ನು ಎಕ್ಸಾಂಪಲ್ಸ್ ಯಾವ ಥರ ನಿಮ್ಗೆ ಕೇಳ್ತಾರೆ ಅಂತಂತಂದರೆ, ಸೊ ಇಲ್ಲಿ ಒಂದೇದಿದೆ ನೋಡಿ, ಇಲ್ಲಿದೆ ನೋಡಿ, -2 -3 equal to dash ಅಂತಂದರೆ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಮೈನಸ್ ಆಗುತ್ತೆ. ಸೊ ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ ಆಗುತ್ತೆ, ಸಾರಿ. ಆಮೇಲೆ 3 2 ಕೂಡಿಸಿದ್ರೆ 5 ಆಗುತ್ತೆ. ಆಮೇಲೆ ಇದು ಚಿಹ್ನೆ ಹೇಗಾಗಬೇಕಂತಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ಯಾವ ಚಿಹ್ನೆ ಇದೆ, ಸೊ 3 ಪಕ್ಕದಲ್ಲಿ ಯಾವ ಚಿಹ್ನೆ ಇದೆ, ಮೈನಸ್ ಇದೆ, ಮೈನಸ್ ಆಗಿರ್ಬೇಕು. ಸೊ ನಿಮ್ಗೆ ಅರ್ಥ ಆಗೋ ಥರ ಹೇಳ್ತೇನೆ ನೋಡಿ. 1 ಮೈನಸ್ ಕ್ಲಿಯರಾಗಿ ಕಾಣಿಸ್ತಿದ್ಯಾ? ನೋಡ್ರು, ಕಾಣಿಸ್ತಿದೆ. So -1 minus, so -1 -2 -3 ಅಂತ ಇದೆ. So minus into minus minus into minus. So ಇದನ್ನ ತಲೆ ಕೆಡಿಸ್ಕೊಳ್ಬೇಡಿ. ಸೊ 2 1 3 3 3 6 6 ಬರ್ಕೊಳ್ಳಿ. ಸೊ ದೊಡ್ಡ ಅಂಕಿ 3 ಇದೆ, 3 ಅಂಕಿ ಪಕ್ಕ ಮೈನಸ್ ಇದೆ. ಸೊ ಮೈನಸ್ ಬರ್ರಿ, ನಿಮ್ಮ ಅಂಕ ಇಷ್ಟು ಕರೆಕ್ಟು. ಇನ್ನು ಉಳ್ಕಿದ್ದು ಇವೆಲ್ಲ ಸೊ ಇದೇ ಥರ ಇದೆ, ನೀವು ಇದೇ ಥರ ನೋಡ್ಕೊಳ್ಬೋದು. 8 ಇದೆ. ಸೊ ನಾನು ಈ ಥರ ಹೇಳ್ತೀನಿ. ನಿಮ್ಗೆ ಇಂಪಾರ್ಟೆಂಟ್ ಟಾಪಿಕ್ ಒಂದು ಹೇಳಬೇಕು, ಅದೇನಂತಂದರೆ ಇಂಪಾರ್ಟೆಂಟ್ ಟ್ರಿಕ್ ಕೂಡ ಇದು. ಸೊ ಇದೆ ನೋಡಿ, plus into plus equal to plus, minus into plus equal to minus, plus into minus equal to minus. So ಈ ಥರ ಟ್ರಿಕ್ಸ್ನ ನೀವು ಎಲ್ಲ ಓದ್ಕೊಳ್ಬೇಕು. ನೋಡಿ, ಇಲ್ಲಿ ಒಂದನೇದೊಂದು ಇದೆ, -2 ಹಾಗೆ minus in the bracket -3 in the bracket complete ಇದೆ. ಸೊ ಯಾವ ರೀತಿ ಮಾಡೋಣ ಅಂತ ನೋಡ್ಕೊಳ್ಳಿ. ಇಲ್ಲಿ ಮೈನಸ್ ಇದ್ದಿದ್ದು ಹೊರಗಡೆ ಬರಬೇಕಿದು, ಬಂದರೆ ಪ್ಲಸ್ ಆಗುತ್ತೆ. ಸೊ +3, ಇಲ್ಲಿ -3 equal to +1. So ಈ ಥರ. ಆಮೇಲೆ ಎರಡನೇದಿದೆ -4 minus in the bracket -5 bracket complete ಅಂತಂದರೆ ಈ ಕಡೆ ಇಲ್ಲಿ ಮೈನಸ್ ಇದ್ದು ಹೊರಗಡೆ ಬಂದರೆ ಪ್ಲಸ್ ಆಗುತ್ತೆ. 4 + 5 equal to 1 ಆಗುತ್ತೆ. ಸೊ ಈ ಥರ ಇಲ್ಲಿ ನೀವು ಹೇಳ್ಬೋದು 4 + 5 9 ಆಗುತ್ತಲ್ಲ ಸರ್ ಅಂತ ಹೇಳ್ಬೋದು. 9 ಇದು ಆಗೋದಿಲ್ಲ, ಯಾಕಂತಂದರೆ ಇಲ್ಲಿ ಮೈನಸ್ ಇರುತ್ತೆ, ನೀವು ಕಳಿಬೇಕು, ಕೂಡಿಸ್ಬಾರ್ದು.
ಈ ರೀತಿ ಇಲ್ಲಿ ಮೈನಸ್ ಇದ್ದಿದ್ದು ಹೊರಗಡೆ ಬಂದಿದೆ, 4 ಆಯಿತು. 4ರ ಮುಂದೆ ಏನಿರುತ್ತೆ ಪ್ಲಸ್ ಇರುತ್ತೆ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಈ ಹೊರಗಡೆ ಬಂದಿದ್ದು ಪ್ಲಸ್ ಆಯಿತು. 6 4 ಕೂಡಿದ್ರೆ 10 ಆಯಿತು. ಸೊ ಈ ರೀತಿ ಮಾಡ್ಕೊಳ್ಬೇಕು. ಇವು ಒಂದೊಂದು ಪ್ರತಿಯೊಂದು ನಾನು ನಿಮಗೆ ಹಾಗೆ ಸುಮ್ಮನೆ ತೋರಿಸಿರೋದಲ್ಲ, ಎಲ್ಲ ಇಂಪಾರ್ಟೆಂಟು. ನಾನು ಅಷ್ಟು ಬಿಡಿಸ್ಕೊತ ಕೂತ್ರೆ ನಿಮಗೆ ಟೈಮ್ ರಿಕವರಿ ಆಗೋದಿಲ್ಲ. ಯಾಕಂತಂದರೆ ಸಿಲೆಬಸ್ ಹೆವಿ ಇರೋದ್ರಿಂದ ಚಾಪ್ಟರ್ಸ್ನ ಬೇಗ ಬೇಗ ಮುಗಿಸ್ಬೇಕು. ಇದು ಪಾರ್ಟ್ 1 ಅಂತ ಅನ್ಕೊಂಡಿದ್ದೀನಿ, 1ನೇ ಚಾಪ್ಟರು. ಇನ್ನು ಪಾರ್ಟ್ 2 ಕೂಡ ಬರುತ್ತೆ, ಯಾಕಂದರೆ ಪಾಠ ಹೆವಿ ಇದೆ. ಸೊ ವರ್ಗ ಸಂಖ್ಯೆ ಮಟ್ಟ ನಾನು ತೊಗೊಂಡು ಹೋಗ್ತೀನಿ, ಘನ ಸಂಖ್ಯೆರ ವರ್ಗ ಸಂಖ್ಯೆ. ಆ ಕಡೆ ಅಂತ ಒಂದು ಭಾಳ ಏನು ಉಳಿಯೋದಿಲ್ಲ, ಅಲ್ಲಿ ಒಂದು 10 ನಿಮಿಷದ ವಿಡಿಯೋ ಅಷ್ಟೇ ಆಗುತ್ತೆ. ಅದನ್ನು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹಾಕ್ತೀನಿ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯೋಧ ಕ್ಲಾಸಸ್ಗೆ, ಯೋಧಾಸ್ ನೀವು ಮುಂದೆ ಫ್ಯೂಚರಲ್ಲಿ ಯೋಧಾಸ್ ಆಗ್ತಿರಲ್ಲ, ಯೋಧಾಸ್ ಕ್ಲಾಸ್ಗೆ ಯಾರು ಜಾಯ್ನ್ ಆಗಿಲ್ಲ ಬೇಗ ಬೇಗ ಜಾಯ್ನ್ ಆಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಭಾಗಲಬ್ಧ ಸಂಖ್ಯೆ ಇದೆ, ರ್ಯಾಷನಲ್ ನಂಬರ್ಸ್ ಇದೆ. ಸೊ ಯಾವ ರೀತಿ ಕಂಡುಹಿಡಿಯೋದು ಅಂತ ನೋಡ್ಕೊಳ್ಳಿ. ಸೊ P by Q, Q ಇದು ಸೂತ್ರ ನೋಡ್ಕೊಳ್ಳಿ. ಎಕ್ಸಾಂಪಲ್ ಸೊ 1/2, 3/4 ಇದೆಲ್ಲ ಕೇಳೋದಿಲ್ಲ ನಿಮಗೆ. ಸೊ ಸುಮ್ಮನೆ ಇಷ್ಟೆಲ್ಲ ರಾದಂತ ಬೇಡ, ನಿಮ್ಗೆ ಇಂಪಾರ್ಟೆಂಟ್ ಇದ್ದಿದ್ದು ಅಷ್ಟೇ ನಾನು ಹೇಳ್ಬಿಡ್ತೀನಿ. ಆಮೇಲೆ √2, √3, √5, √6, √7, √8. So √5 ಈ ಕೆಳಗಿನಲ್ಲಿ ಯಾವುದು ಭಾಗಲಬ್ಧ ಸಂಖ್ಯೆ? ಸೊ ಇಷ್ಟೇ ಕೇಳ್ಬಿಡ್ತಾರೆ. ಎಷ್ಟು ಕೇಳಿದಾಗ ನೀವು ಭಾಗಲಬ್ಧ ಅಂತಂತಂದ್ರೆ ಈಗ √3 ಇದು 5 ಇದೆ, ಆಪ್ಷನ್ ಬಿ, ಸಿ 1/2 ಇದೆ, ಡಿ 1/√2 ಇದೆ. ಅವ್ರೇನು ಕೇಳಿದ್ದಾರೆ? ರೂಟ್ ಕೇಳಿಲ್ಲ, ಜಸ್ಟ್ ಭಾಗಲಬ್ಧ ಕೇಳಿದ್ದಾರೆ. ಆಪ್ಷನ್ ಸಿ ಹಾಕಿಬಿಡೋದು 1/2 ಅದೇ ಭಾಗಲಬ್ಧ. ಸೊ ಬಿ ಅಲ್ಲಿ ನೋಡಿ ಈ ತರ ಕೇಳಿದ್ದಾರೆ. ಆಮೇಲೆ ಸೆಕೆಂಡ್ ಒನ್, ಈ ಕೆಳಗಿನಲ್ಲಿ ಯಾವುದೋ ಭಾಗಲಬ್ಧ ಸಂಖ್ಯೆಯಾಗಿದೆ? √4, √25, √10, √1. ಸೊ ಅಭಾಗಲಬ್ಧ ನಿಮಗೆ ಎಲ್ಲ ಸಂಖ್ಯೆಗಳು ಗೊತ್ತಿರಬೇಕು, ಭಾಗಲಬ್ಧ ಯಾವುದು ಅಭಾಗಲಬ್ಧ ಯಾವುದು ಗೊತ್ತಿದ್ರೆ ನೀವು ಖಂಡಿತ ಮಾಡ್ತೀರಾ. ಅದರ ನಂತರ ಪ್ರೈಮ್ ನಂಬರ್ಸ್ ಕಡೆ ಬಂತಂದ್ರೆ ಅಪವರ್ತನಗಳು, ಕನ್ನಡದಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಅಪವರ್ತನ, ಒಂದರ ಅಪವರ್ತನ 1, ಎರಡರ ಅಪವರ್ತನ 1 ಮತ್ತು 2, ಮೂರರ ಅಪವರ್ತನ 1 ಮತ್ತು 3, ನಾಲ್ಕರ ಅಪವರ್ತನ 1 ಮತ್ತು 2 ಮತ್ತು 4, ಐದರ ಅಪವರ್ತನ 1, 5. ಸೊ ಈ ತರ ಬರುತ್ತೆ. ಇದನ್ನ ಹೇಗೆ ಕಂಡುಹಿಡಿಯೋದು ಅಂತಂದ್ರೆ ಇವು ಮಗ್ಗಿಲಿ ಇರಬೇಕು. ಈಗ ಎಕ್ಸಾಂಪಲ್ ಫಾರ್ 4 ಇದೆ, ಈ 4 ತಗೊಳ್ಳಿ. 4 ಯಾವ್ಯಾವ ಮಗ್ಗಿಲಿ ಬರುತ್ತೆ? ಒಂದರ ಮಗ್ಗಿಲಿ ಬರುತ್ತೆ, ಎರಡರ ಮಗ್ಗಿಲಿ ಬರುತ್ತೆ, ಮೂರರ ಮಗ್ಗಿಲಿ 4 ಬರಲ್ಲ, ಮೂರರ ಮಗ್ಗಿಲಿ 4 ಬರುತ್ತಾ? ಸೊ ನೋಡ್ಕೊಳ್ಳಿ, ನಾಲ್ಕರ ಮಗ್ಗಿ ಮುಗೀತು. ಮತ್ತೆ ಐದರ ಮಗ್ಗಿಲಿ ಎಲ್ಲಿ ಹೋಗ್ತೀರಿ ನೀವು? ಇದೇ ಲಾಸ್ಟ್ ಇರೋದು, ಲಾಸ್ಟ್ ಇಲ್ಲಿ ಬಂದ್ಬಿಟ್ರೆ ಮುಗೀತು. ಇವೇನಿದೆ ಇವನ್ ಬರ್ಕೊಂಡ್ಬಿಡೋದು. ಸೊ ಈ ತರ ನಿಮ್ಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ ನೋಡಿ. ಯಾವ್ದಂತಂದ್ರೆ 9 ಕೊಡೋಣ ಬೇಕಾದ್ರೆ, 9 ಇದ್ರಲ್ಲಿ ಬೇಡ, 12 ಕೊಡೋಣ, ಇದ್ರಲ್ಲಿ 12 ಇಲ್ಲ. ಸೊ ನೀವು ಗೊತ್ತಿದ್ದು ಹೇಳ್ತೀರಾ, ಸರ್ ಗೊತ್ತಿಲ್ಲದ್ದು ಹೇಳ್ರಿ ಅಂತ ಹೇಳ್ಬೋದು. ಸೊ 12 ಇದು ಬಿಟ್ರೆ <clears throat> 12 ಇಲ್ಲಿ ಮೇಲ್ ಕಡೆ ಬರೀತೀನಿ ನೋಡ್ರಿ. ಒಂದರ ಮಗ್ಗಿಲಿದೆ, ಎರಡರ ಮಗ್ಗಿಲಿದೆ, ಮೂರರ ಮಗ್ಗಿಲಿದೆ. ಹೇಗಂತಂದ್ರೆ 3 3 ಮೂರ್ ನಾಲ್ಕಲೆ ಎಷ್ಟು? ಮೂರ್ ನಾಲ್ಕಲೆ ಎಷ್ಟಲೇ ತಮ್ಮ? ಮೂರ್ ನಾಲ್ಕಲೆ 12, ನಾಲ್ಕು ಮೂರ್ಲೆ 12. ಆಮೇಲೆ ಐದರ ಬರಲ್ಲ, ಆರು ಬರುತ್ತೆ. ಆಮೇಲೆ ಏಳರದು ಬರಲ್ಲ, ಎಂಟರದ್ದು ಬರಲ್ಲ, ಒಂಬತ್ತರ ಬರಲ್ಲ, ಹತ್ತರ ಬರಲ್ಲ, 11 ಬರಲ್ಲ, ಲಾಸ್ಟ್ ಫೈನಲ್ ಆಗಿ 12. ಇಷ್ಟೇ. ಈ ರೀತಿ ಇರೋದನ್ನ ಏನಂತಾರೆ ಗೊತ್ತಾ? ಅವಿಭಾಜ್ಯ ಸಂಖ್ಯೆಗಳು ಅಂತಾರೆ. ಆಯ್ತಾ? ಅರ್ಥ ಆಯ್ತಾ ಅನ್ಕೊಂಡಿದ್ದೀನಿ. ಸೊ ನೀವು ಏನ್ ಮಾಡ್ಬೇಕಂತಂದ್ರೆ ನಿಮಗೆ ಹೋಮ್ವರ್ಕು ನೆಕ್ಸ್ಟ್ ಕ್ಲಾಸ್ ಬರುವಾಗ, ನೆಕ್ಸ್ಟ್ ಕ್ಲಾಸ್ ನಾನು ಹಾಕ್ತೀನಲ್ಲ, ಅದ್ರದ್ದು ಹೋಮ್ವರ್ಕು ಪ್ರೈಮ್ ನಂಬರ್ಸ್ ಏನಿದೆ ನೋಡಿ, 1ರಿಂದ 25ರ ಮಟ್ಟ ಅವು ಯಾವ್ಯಾವ ಬರುತ್ತೆ ಎಲ್ಲ ಬರ್ಕೊಂಡು ಇಟ್ಕೋಬೇಕು ನೋಟ್ಸಲ್ಲಿ. ನಾನು ಅದನ್ನ ನನ್ನ ಫೋಟೋ ಹೊಡೆದು ಟೆಲಿಗ್ರಾಮಲ್ಲಿ ಹಾಕಿ ನಾನು ನೋಡ್ತೀನಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಕೇಳಿ. ಮತ್ತು ನಿಮಗೆ ಇಂಪಾರ್ಟೆಂಟ್ ಟಿಪ್ಸ್ ಹೇಳ್ಬೇಕು. ಅದೇನಂತಂದ್ರೆ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗ ಹೋದರೆ ಅದನ್ನು ಅವಿಭಾಜ್ಯ ಸಂಖ್ಯೆ ಅಂತ ಹೇಳ್ಬೋದು. ಸೊ ಇವು ಏನಿಲ್ಲ ಅಂತಂದ್ರೆ ಪಾಯಿಂಟ್ಸ್ಗಳು ಜಸ್ಟ್ ನೆನ್ಪಿಟ್ಕೊಳ್ಳುವಂಥ ಪಾಯಿಂಟ್ಸ್ ಟಿಕ್ ಮಾಡ್ಕೊಳ್ಳಿ. ಇದು ಬಿಟ್ಟರೆ 1ರಿಂದ 100ರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಯಾವು? ಸೊ ವೆರಿ ವೆರಿ ಇಂಪಾರ್ಟೆಂಟ್ ಇದು. ಯಾಕಂತಂದ್ರೆ ನಿಮಗೆ ಮುಂದೆ ನಿಮ್ದು ಆಲ್ ಸಿಲೆಬಸ್ ಕವರ್ ಆಗೋದೇ ಇದ್ರ ಮೇಲೆ. 1, 2, 3, 1 ಬರಂಗಿಲ್ಲ. ಒಂದು ಯಾವತ್ತಿದ್ರು ಅದು ಅವಿಭಾಜ್ಯನೂ ಆಗೋಲ್ಲ, ಭಾಜ್ಯನೂ ಆಗೋಲ್ಲ. ಅದು ಒಂದು ಸಂಖ್ಯೆ ತಿಳ್ಕೊಂಬಿಡಿ. ಯಾವ ಬರುತ್ತೆಪ್ಪ ಅಂತಂದ್ರೆ 2, 3, 5, 7, 11, 13, 17, 19, 23, 29, 31, 37, 41, 43, 47, 53, 59, 61, 67, 71, 73, 79, 83, ಸೊ 89, 97. ಸೊ ಫೈನಲ್ ಆಗಿ 25 ಅಂಕಿಗಳು ಬರ್ತವೆ. ಎಷ್ಟು ಅದನ್ನು ಕೇಳಿರ್ತಾರೆ ನಿಮ್ಮ ಕ್ವಶನ್. ನಿಮ್ದು ಆರ್ಮಿ ಎಕ್ಸಾಮು ಫುಲ್ ಈಸಿ ಅಂದರೆ ಈಸಿ ಆಗಿರುತ್ತೆ, ಟಫ್ ಕೂಡ ಏನು ಆಗಿರೋದಿಲ್ಲ. ಸೊ ನಾನು RRB class ಕೂಡ ಮಾಡ್ತೀನಿ, ನೀವು ಮಾಡ್ತಾರೆ ಮಾಡ್ತೀನಿ. ಸೈನ್ಸ್ ಸಂಬಂಧಪಟ್ಟಂತೆ ನೋಟ್ಸ್ ಕೂಡ ನನ್ನ ಹತ್ರ ಸಿಗುತ್ತೆ. ಇದು ಸೈನ್ಸ್ ನಿಮ್ಗೆ ಆರ್ಮಿ ಇಲ್ಲ, RRB, BSF, SSC GD, so ಇನ್ನು ಮುಂತಾದವು ನಿಮಗೆ ಸೈನ್ಸ್ PDF ಕೂಡ ಅವೈಲೇಬಲ್ ಇದೆ. ಸೊ PDF ನಿಮ್ಗೆ ಬೇಕಂದರೆ ನಮಗೆ ಕಮೆಂಟ್ ಹಾಕ್ಬೋದು. ಟೆಲಿಗ್ರಾಮ್ ಕೂಡ ಇದೆ, ಟೆಲಿಗ್ರಾಮಲ್ಲಿ ಹಾಕಿದ್ರೆ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಸೊ ಅದು ಬಿಡಿ, ಟೋಟಲ್ 1 to 100ರವರೆಗಿನ ಒಟ್ಟು ಅವಿಭಾಜ್ಯ ಸಂಖ್ಯೆಗಳು 25 ಇದ್ದಾವೆ. ನಿಮಗೆ ಈ ಮ್ಯಾಥ್ಸ್ PDF ಬೇಕಾದರೆ ಕಾಮೆಂಟ್ ಹಾಕಿ. ಕಾಮೆಂಟ್ ಹಾಕಿದರೆ ಟೆಲಿಗ್ರಾಮಲ್ಲಿ ಬಂದು ನೀವು ಕಾಮೆಂಟ್ ಹಾಕಿದರೆ ಮ್ಯಾಥ್ಸ್ PDF ಬೆಲೆ 49 ರೂಪಾಯಿ. ನಾ PDF ಕೂಡ ಕಳಿಸ್ಬಿಡ್ತೀನಿ. ನಾನು ಏನು ಹೇಳ್ತಿದ್ದೀನಿ ಇದನ್ನೇ ಕಳಿಸ್ತೀನಿ. ಆದರೆ PDF ಅಲ್ಲಿ ನಾವು ಈ ವಿಡಿಯೋ ಏನಿರುತ್ತೆ ನೋಡಿ, ಇಲ್ಲಿ ಜಾಸ್ತಿ ಲೆಂದಾಗಿ ನಾನು PDF ಹೊರಗಿನ ತೊಗೊಂಬಂದು ನಾನು ನಿಮಗೆ ಇದು ಪಾಠ ಹೇಳ್ತೀನಿ. ಸೊ PDF ಅಲ್ಲಿ ಎಷ್ಟಿರುತ್ತೆ ಅಷ್ಟೇ ಇರುತ್ತೆ. ಅದ್ರ ಗುಡಿ ಇದು ವಿಡಿಯೋ ನೋಡಿಬಿಟ್ರೆ ಸಾಕು, ಆರಾಮಾಗಿ ಪಾಸ್ ಆಗ್ತೀರಾ. PDF ಬೆಲೆ 49 ರೂಪಾಯಿ ಇರುತ್ತೆ. ನಿಮ್ಗೆ ಯಾರಾದರೂ ಬೇಕಾದರೆ ಟೆಲಿಗ್ರಾಮಲ್ಲಿ ಹೇಳಿ. ಈಗ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ನೋಡ್ಕೊಂಡ್ಬರೋಣ. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ 2, ಅತಿ ಚಿಕ್ಕ ಬೆಸ ಅವಿಭಾಜ್ಯ ಸಂಖ್ಯೆ 3, ಎರಡಂಕಿಯ ಚಿಕ್ಕ ಅವಿಭಾಜ್ಯ ಸಂಖ್ಯೆ 11, ಎರಡಂಕಿಯ ದೊಡ್ಡ ಅವಿಭಾಜ್ಯ ಸಂಖ್ಯೆ 97, ಮೂರಂಕಿಯ ಚಿಕ್ಕ ಅವಿಭಾಜ್ಯ ಸಂಖ್ಯೆ 101, ಮೂರಂಕಿಯ ದೊಡ್ಡ ಅವಿಭಾಜ್ಯ ಸಂಖ್ಯೆ 997. ಸೊ 100ರವರೆಗೆ ಇರುವ ಒಟ್ಟು ಅವಿಭಾಜ್ಯ ಸಂಖ್ಯೆಗಳು 25, 50ರವರೆಗೆ ಎಷ್ಟಿದ್ದಾವೆ? ಸೊ 15 ಇದ್ದಾವೆ. ಏಕೈಕ ಸಮ ಅವಿಭಾಜ್ಯ ಸಂಖ್ಯೆ 2. ಸೊ ಇಷ್ಟು ಇಂಪಾರ್ಟೆಂಟ್ ಆಗಿದೆ. ನಿಮಗೆ ಮ್ಯಾಥ್ಸ್ PDF ಏನಾದರೂ ಬೇಕಾದರೆ ನನ್ನ ಟೆಲಿಗ್ರಾಮಲ್ಲಿ ಬಂದು ಮೆಸೇಜ್ ಮಾಡಿ. ಸೊ ಒಂದು PDF ಬೆಲೆ 49 ರೂಪಾಯಿ ಆಗಿರುತ್ತೆ. 49 ರೂಪಾಯಿ ನೀವು ತಿಂದ್ಬಿಟ್ಟು ಅಲ್ಲಿ ಖರ್ಚು ಮಾಡ್ತೀರಾ. ಸೊ ನೋಡಿ, ಬೇಕಾದರೆ ಹಾಕಿ.
ನೀವು 10 ಜನ ಫ್ರೆಂಡ್ಸ್ ಇದ್ದರೆ ಜಸ್ಟ್ ಒಂದು PDF ಎಲ್ಲರೂ ರೊಕ್ಕ ಹಾಕಿ ತೊಗೊಂಡು 40 ರೂಪಾಯಿ 49 ರೂಪಾಯಿ ಕೊಟ್ಟು ತೊಗೊಂಡ್ರಿ ಅಂತ ಇಟ್ಕೊಳ್ಳಿ. 49 ರೂಪಾಯಲ್ಲಿ ನೀವು 10 ಜನ ಒಬ್ಬರಿಂದ ಇನ್ನೊಬ್ರು, ಇನ್ನೊಬ್ಬರಿಂದ ಮತ್ತೊಬ್ರು, ನಿಮ್ಗೆ ಗೊತ್ತಿದ್ದವರು ನೀವು ಬಿಟ್ಕೊಳ್ತೀರಾ. ಸೊ ಹಾಗೆ ತಗೊಳ್ಳಿ, ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಈ ದುಡ್ಡಿಂದ ನಾನೇನು ಕೋಟಿಗಟ್ಟಲೆ ಏನು ಕಟ್ಟಲ್ಲ. ಸೊ ಏನಂತಂದರೆ ನಾವು ಮತ್ತೆ ಪ್ರಿಂಟ್ ತೆಗಿಬೇಕಾದ್ರೆ ಇದೇ ದುಡ್ಡಿಂದ ಪ್ರಿಂಟ್ ತೆಗಿಬೇಕು. ಯಾಕಂತಂದರೆ ಸ್ಟೂಡೆಂಟ್ಗಳು ಜಾಸ್ತಿ ಆದರೆ ಸೊ ನಿಮಗೆ ಗೊತ್ತಲ್ಲ, ನಾನೇನು ವೇಸ್ಟ್ ಮಾಡಲ್ಲ, ನಾನೇನು ತಿನ್ನೋದಿಲ್ಲ ಇದನ್ನ. ಸೊ ನೋಡಿ, 49 ರೂಪಾಯಿ ಇದೆ, ಯೋಚನೆ ಮಾಡಿ. ಅದು ಬಿಟ್ಟರೆ ಈ ಕೆಳಗಿನವುಗಳಲ್ಲಿ ಯಾವುದೋ ಅವಿಭಾಜ್ಯ ಸಂಖ್ಯೆಯಾಗಿದೆ? 35, 21, 27, 29. ಸೊ ಈ ಥರ ನೀವು 29 ಆಗಿದೆ. ಯಾಕಂದ್ರೆ ಇವು ಅವಿಭಾಜ್ಯ ಸಂಖ್ಯೆ ಅಲ್ಲ, ಇಲ್ಲೇ ಇದೆ ನೋಡ್ರಿ ಸರ, ಅವಿಭಾಜ್ಯ ಸಂಖ್ಯೆಗಳು ಇಲ್ಲೇ ಇದೆ ನೋಡಿ, 1ರಿಂದ 100. ಸೊ ಇಷ್ಟೇ. ಆಮೇಲೆ ನಿಮಗೆ ನೆಕ್ಸ್ಟು ಇವು ಅವಿಭಾಜ್ಯ ಸಂಖ್ಯೆಯಲ್ಲಿ ಲೆಕ್ಕಗಳು ಬರುತ್ತೆ. 20ರಿಂದ 30ರ ಮಧ್ಯೆ ಬರುವ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಅಂತಂದರೆ 20ರಿಂದ 30ರ ಮಧ್ಯೆ ಬರೋದು ಯಾವ್ಯಾವು? ಜಸ್ಟ್ 21, 23, 29 ಅಷ್ಟೇ, ಎರಡೇ ಬರ್ತವೆ. ಆಮೇಲೆ ಟೋಟಲ್ ಮೊತ್ತ ಅಂತಂದ್ರೆ ಕೂಡಿಸ್ಬೇಕು, ವ್ಯತ್ಯಾಸ ಅಂತಂದ್ರೆ ಕಳಿಬೇಕು. ಸೊ 50ರಿಂದ 70ರ ಮಧ್ಯೆ ಬರುವುದು ಸೊ ಎಷ್ಟು ಬರುತ್ತೆ? 240 ಆಗುತ್ತೆ. 20ರಿಂದ 40 ಬರೋದು. ಸೊ ಈ ಥರ ನಿಮಗೆ ಮೊತ್ತ ಕಂಡು ಹಿಡಿಬೇಕು. ಸಹ ಅವಿಭಾಜ್ಯ ಸಂಖ್ಯೆಗಳು ಬರುತ್ತೆ. ನಿಮಗೆ ಇದು ಕೇಳೋದಿಲ್ಲ ಅನಿಸುತ್ತೆ, ಕೇಳೋದಿಲ್ಲ. ಇನ್ನು ಏನಿದ್ರು ವರ್ಗ ಸಂಖ್ಯೆಗಳು, ಸ್ಕ್ವೇರ್ ನಂಬರ್ಸ್, ಒಂದು ಸಂಖ್ಯೆಯಿಂದ ಅದೇ ಸಂಖ್ಯೆಯನ್ನು ಗುಣಾಕಾರ ಮಾಡೋದು ಹೇಗಂತಂದ್ರೆ 1 ಇಂಟು 1 ಎಷ್ಟು? 1. 2 ಇಂಟು 2 ಎಷ್ಟು ಅಂತಂದ್ರೆ 4. ಸೊ ಈ ಥರ ಎಕ್ಸಾಂಪಲ್ ಫಾರ್ ಇನ್ನೊಂದು ಹೇಳ್ತೀನಿ ನೋಡಿ. 50 ಇಂಟು ಸಾರಿ 30 ಆಯ್ತಾ ಇದು, ಇರಲಿ ಬಿಡಿ. 30 ಇಂಟು 30 ವರ್ಗ ಸಂಖ್ಯೆ ಎಷ್ಟು ಅಂತಂದ್ರೆ ಸೊ ಈಸಿಯಾಗಿ 0 ನಂಬರ್ಸ್ ಬಂದಾಗ ಹೇಗೆ ಟ್ರಿಕ್ಸ್ ಮಾಡೋ ಅಂತ ಹೇಗೆ ಕಂಡು ಹಿಡಿತೀವಿ ನೋಡಿ. 3 ಮೂರ್ಲೆ ಎಷ್ಟು? 9. ಇಲ್ಲಿ 2 0 ಇದೆ, ಇವು 2 0 ಇಲ್ಲಿ ಇಟ್ಕೊಂಡ್ಬಿಟ್ರೆ ಸಾಕು, ಮುಗೀತು ನಿಮ್ಮದು ವರ್ಗ ಸಂಖ್ಯೆ ಆಯಿತು. 0 ಬಂದಾಗ ಮಾತ್ರ ಇದು, ಬಿಟ್ರೆ ಇಲ್ಲೇ ಇದೆ ನೋಡಿ, 30 ಸ್ಕ್ವೇರ್ 900. ಸೊ ಇಲ್ಲಿದೆ ನೋಡಿ, 1 ಸ್ಕ್ವೇರ್ 1, 2 ಸ್ಕ್ವೇರ್ 2, 3 ಸ್ಕ್ವೇರ್ 9. ಸೊ ಈ ಥರ ಇದೆ. ಎರಡರ ವರ್ಗ ಸಂಖ್ಯೆ 4, ಸ್ಕ್ವೇರ್ ಆಫ್ ಸ್ಕ್ವೇರ್ 4ರ ವರ್ಗಮೂಲ 2. ಸೊ 18 ಅಂದ್ರೆ ಡಬಲ್ ಡಬಲ್ ಮಾಡೋದು. ಏನು ಇವತ್ತಿನ ವಿಡಿಯೋದಲ್ಲಿ ನಾವು ಏನು ಕಲ್ತೀವಿ ಅಂತಂದ್ರೆ ಚಾಪ್ಟರ್ 1 ಪಾರ್ಟ್ 1 ಇದು ವಿಡಿಯೋ, ಪಾರ್ಟ್ 2 ಬರುತ್ತೆ. ನಾ ಯಾವ್ಯಾವ ಹೋಮ್ವರ್ಕ್ ಕೊಟ್ಟಿದ್ದೀನಿ ಎಲ್ಲ ಹೋಮ್ವರ್ಕ್ ನನಗೆ ಕಾಮೆಂಟ್ ಮಾಡಿ, ನಿಮ್ಮ ಉತ್ತರ ಎಷ್ಟು ಬರುತ್ತೆ ಅದನ್ನ ಹೇಳಬೇಕು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೋಧಾಸ್ ಕ್ಲಾಸಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಕಂಟಿನ್ಯೂ ವಿಡಿಯೋ ಕೂಡ ಬರುತ್ತೆ. ನಿಮ್ದು ಆರ್ಮಿ ಅಗ್ನಿವೀರ ಎಕ್ಸಾಮ್ಸ್ ಇನ್ನೇನು ಕೇವಲ ಭಾಳ ದಿನ ಏನಿಲ್ಲ, ಯಾಕಂತಂದರೆ ಇದು ಮೇ ತಿಂಗಳು, ಇದು ಮೇ.
ಇನ್ನು ನೆಕ್ಸ್ಟ್ ಜೂನಲ್ಲಿ ನಿಮಗೆ ಸ್ಟಾರ್ಟ್ ಆಗಬಹುದು. ಜೂನ್ ಎಂಡಿಂಗಲ್ಲಿ ಎಕ್ಸಾಮ್ ಅಂತ್ರಿ, ಮಿಡಲಲ್ಲಿ ಚಾಲು ಆಗೋ ಇದೆ. ಇದೇ ಮಂತ್ ನಿಮಗೆ ಏನಂತಂದ್ರೆ ನಿಮ್ಮದು ಅಡ್ಮಿಟ್ ಕಾರ್ಡ್ ಕೊಡೋ ಸಾಧ್ಯತೆ ಜಾಸ್ತಿ ಇದೆ. ಮೇ ಅಲ್ಲಿ ಕೊಡ್ತಾರೆ. ಜಸ್ಟ್ 1 ಮಂತ್ ಇದೆ. ಸೊ 30 ದಿನಗಳಲ್ಲಿ ನಿಮಗೆ ಮ್ಯಾಥ್ಸ್ ಕವರ್ ನಾನು ಮಾಡಿಕೊಡ್ತೀನಿ. ಇದು ಚಾಲೆಂಜ್, ಅರ್ಥ ಆಗೋ ಥರನೇ ಹೇಳ್ತೀನಿ, ವಿತ್ PDF ಕೂಡ ಹೇಳ್ತೀನಿ. ಇದೊಂದು PDF ನೀವು ತೊಗೊಂಡ್ಬಿಟ್ರೆ ನಾನು 30 ದಿನದಲ್ಲಿ 30 ವಿಡಿಯೋನ ಮಾಡಿದ್ರು ಆ PDF ಅಲ್ಲಿ ಇರುತ್ತೆ. ಸೊ PDF ಬೆಲೆ ಬಂದ್ಬಿಟ್ಟು ಜಸ್ಟ್ 49 ರುಪೀಸ್. ಕುರ್ಕುರಿ ಎಗ್ ರೈಸ್ ತಿಂದು ಹಾಳು ಮಾಡ್ತೀರಾ. ಸೊ ನೋಡಿ, thank you for watching, ಮತ್ತೆ ಸಿಗೋಣ.